ഹാപ്പി ബർത്ത്ഡേ മഡം ഹാപ്പി ബർത്ത്ഡേ മഡം

ಒಳ್ಳೆ ದಿನ ಬ್ಯಾಡ್ ಡೇಸ್ ಫೇಲಿಯರ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಸೊ ಇಟ್ಸ್ ಬಿನ್ ಲೈಕ್ ಅ ಅಸ್ಟ್ ಕೋಸ್ಟರ್ ಜರ್ನಿ ಫರ್ ಮಿ ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ವೆರಿ ವೆರಿ ಓವರ್ ವೆಲ್ ನನ್ ಇಮೋಷನಲ್ ಬಟ್ ಗ್ರಾಟಿಟ್ಯೂಡ್ ಇದೆ ನನಗೆ ನೀವೆಲ್ಲರೂ ಇರಲಿಲ್ಲ ಅಂದರೆ ನನ್ನ ಫ್ಯಾನ್ಸ್ ನನ್ನ ವೆಲ್ ವಿಶ್ವರ್ಸ್ ಫ್ಯಾಮಿಲಿ ಪೀಪಲ್ ಲೈಕ್ ರಾಜ್ವರ್ಧನ್ ಅವರಿಗೆ ಆ್ಯಂಡ್ ಇವಾಗ ಜಸ್ಟ್ ಮ್ಯಾಟಿಮ್ ರೀಸೆಂಟ್ಲಿ ಬಟ್ ಸೋ ಮೆನಿ ಪೀಪಲ್ ನನ್ನ ಜರ್ನಿಯಲ್ಲಿ ನನ್ನ ಜೊತೆ ಇದ್ದಾರೆ ಆ್ಯಂಡ್ ಬಹುಶಃ ಐ ಥಿಂಕ್ ಸಾಕಷ್ಟು ನೀವು ಇವಾಗ ಹೊಸ ಅವರು ಬಟ್ ಸಾಕಷ್ಟು ನೀವು ಇಲ್ಲಿ ಮೀಡಿಯಲ್ಲಿ ಕೂಡ ಫ್ಯಾಮಿಲಿಯವರು ನನ್ನ ಜರ್ನಿ ನೋಡ್ಕೊಂಡು ಬಂದಿದ್ದೀರಾ ನಾನು ನಿಮ್ಮ ಜರ್ನಿ ನೋಡ್ಕೊಂಡು ಬಂದಿದ್ದೀನಿ ಸೊ ಇದೇ ರೀತಿಯಲ್ಲಿ ರೀತಿಯಲ್ಲಿ ಒಟ್ಟಿಗೆ ಒಂದು ಗ್ರೋತ್ ಆಗಬೇಕು ಅಂತ ಅಭಿಪ್ರಾಯ ಆ್ಯಂಡ್ ಈ ಈ ವರ್ಷ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ ಆ್ಯಂಡ್ ಇನ್ನೊಂದು ಟೂ ಪಾಯಿಂಟ್ ಓ ಅಂತ ಹೇಳ್ಬೋದು ಒಂದು ಲ್ಯಾಂಡ್ಮಾರ್ಕ್ ಅಚೀವ್ ಮಾಡಿ ಇನ್ನೊಂದು ಹೊಸ ಲ್ಯಾಂಡ್ಮಾರ್ಕ್ಗೆ ಕಾಲಿಡ್ತಾ ಇದ್ದೀನಿ ಸೊ ಎಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿಮ್ಮ ಎನ್ಕರೇಜ್ಮೆಂಟ್ ಬೇಕು ನನಗೆ ಆ್ಯಂಡ್ ಐ ಥಿಂಕ್ ಈ ಒಂದೊಂದು ಸ್ಪೆಷಲ್ ಜರ್ನಿಯಲ್ಲಿ ಐ ಹ್ಯಾವ್ ಯಾರಿಗಾದರೂ ಹರ್ಟ್ ಮಾಡಿದ್ರಿ ಅಂದರೆ ಅಥವಾ ಏನೋ ಯಾರಿಗೂ ಬೇಜಾರಾಗಿದೆ ಅಂದರೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ ಬಟ್ ಫಾರ್ ಈ ಜರ್ನಿಯಲ್ಲಿ ಕನ್ನಡ ಸಿನಿಮಾ ಅಂತ ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡಿದ್ದು ಅಂತ ಸೊ ನನಗೆ ತುಂಬಾ ಹೆಮ್ಮೆ ಇದೆ ಯಾವತ್ತು ಕನ್ನಡಕ್ಕೆ ಅಂತ ನೀವು ಕರಿತೀರಲ್ಲ ತುಂಬ ಖುಷಿ ಆಗುತ್ತೆ ನನಗೆ ಸೊ ಥ್ಯಾಂಕ್ ಯು ದಿಸ್ ಇಸ್ ಜಸ್ಟ್ ದ ಬಿಗಿನಿಂಗ್

ಅ ಹ್ಯಾಪಿ ಮೂಮೆಂಟ್ ಫಾರ್ ನಮ್ಮ ಫ್ಯಾಮಿಲಿ ಅವರು ಬಂದಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ